ಹಲೋ ನಮಸ್ಕಾರ ಸ್ನೇಹಿತರೆ, ನನ್ನ N S B K YouTube ಚಾನಲ್ಗೆ ಸ್ವಾಗತ. ಹಾಗಿದ್ದರೆ ಬನ್ನಿ ಸ್ನೇಹಿತರೆ, ನಾಲ್ಕು ರಾಶಿಗಳಿಗೆ ಜನವರಿಯ ಕೊನೆ ವಾರದಲ್ಲಿ ಒಂದು ಗಜಕೇಶರಿ ಯೋಗವನ್ನು ಒಲಿಯಲಿದೆ ಎನ್ನುವುದರ ಬಗ್ಗೆ ಮಾಹಿತಿಯನ್ನು ನನ್ನ ಚಾನಲ್ ಮುಖಾಂತರ ನಿಮಗೆ ಕೊಡುತ್ತೇನೆ. ಈ ಒಂದು ಮಾಹಿತಿಯನ್ನು ತಪ್ಪದೆ ಕೊನೆವರೆಗೆ ಕೇಳಿ ಮತ್ತು ಎಲ್ಲಿ ಸ್ಕಿಪ್ ಮಾಡಬೇಡಿ. ಹಾಗಿದ್ದರೆ ಈ ಮಾಹಿತಿಯನ್ನು ಕೇಳೋದಕ್ಕಿಂತ ಮುಂಚೆಯೇ ನೀವು ನನ್ನ ಚಾನಲ್ಗೆ ಹೊಸಬರಾಗಿದ್ದರೆ ದಯವಿಟ್ಟು ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಹಾಗಿದ್ದರೆ ಬನ್ನಿ ಸ್ನೇಹಿತರೆ, ಯಾವ ನಾಲ್ಕು ರಾಶಿಯವರಿಗೆ ರಾಜಯೋಗ ಇದೆ ಅಂತ ಹೇಳ್ತೀನಿ ಕೇಳಿ. ಜನವರಿ ಹದಿನೇಳರಿಂದ ರಾತ್ರಿ ಹನ್ನೊಂದು ನಲವತ್ತೈದಕ್ಕೆ ಒಂದು ಪ್ರಮುಖ ಬದಲಾವಣೆ ಸಂಭವಿಸಲಿದೆ. ಚಂದ್ರನು ಮಿಥುನ ರಾಶಿಯನ್ನು ಪ್ರವೇಶಿಸಿದಾಗ ಗಜಕೇಸರಿ ಯೋಗವನ್ನು ಅಂದು ರೂಪುಗೊಳ್ಳುತ್ತದೆ. ಜ್ಯೋತಿಷ್ಯದ ಪ್ರಕಾರ ಚಂದ್ರ ಮತ್ತು ಗುರು ಒಂದೇ ರಾಶಿಯಲ್ಲಿ ಅಥವಾ ಕೇಂದ್ರದಲ್ಲಿ ಒಟ್ಟಿಗೆ ಬಂದಾಗ ಅದರ ಮೊದಲ ನಾಲ್ಕನೇ ಮತ್ತು ಏಳನೇ ಅಥವಾ ಹತ್ತನೇ ಮನೆಯಲ್ಲಿ ಗಜಕೇಸರಿ ಯೋಗವನ್ನು ಅಂದು ರೂಪುಗೊಳ್ಳುತ್ತದೆ. ಚಂದ್ರನ ಮನಸ್ಥಿತಿ, ಭಾವನೆಗಳು ಮತ್ತು ಭಾವನೆಗಳನ್ನು ಸಂಕೇತಿಸುತ್ತಾನೆ. ಮತ್ತೊಂದೆಡೆ ಗುರುವಿನ ಜ್ಞಾನ, ಹಣ, ನ್ಯಾಯ ಮತ್ತು ಉತ್ತಮ ಫಲಿತಾಂಶಗಳು ವಾಹಕ ಎಂದು ಪರಿಗಣಿಸಲಾಗುತ್ತದೆ. ಆದ್ದರಿಂದ ಈ ಎರಡು ಗ್ರಹಗಳ ಸಂಯೋಗವನ್ನು ಜ್ಯೋತಿಷ್ಯದಲ್ಲಿ ಅದೃಷ್ಟ, ಮನಸ್ಸಿನ ಶಾಂತಿ ಮತ್ತು ಸಮೃದ್ಧಿ ಸಂಕೇತವೆಂದು ಹೇಳಲಾಗುತ್ತದೆ. ಹಾಗೆ ಮಿಥುನ ರಾಶಿಯಲ್ಲಿ ಚಂದ್ರನು ಮತ್ತು ಗುರುಗಳು ಮಾತ್ರವಲ್ಲ, ಬುಧ, ಶುಕ್ರ ಮತ್ತು ಸೂರ್ಯ ಕೂಡ ಇದ್ದಾರೆ. ಬುಧ ಬುದ್ಧಿವಂತಿಕೆ ಮತ್ತು ತರ್ಕದ ಸಂಕೇತವಾಗಿದೆ. ಶುಕ್ರನು ಸೌಕರ್ಯ, ಆನಂದ ಮತ್ತು ಸೌಂದರ್ಯ ಸಂಬಂಧ ಹೊಂದಿದ್ದಾನೆ. ಸೂರ್ಯನು ಆತ್ಮವಿಶ್ವಾಸ ಮತ್ತು ನಾಯಕತ್ವವನ್ನು ಪ್ರತಿಬಿಂಬಿಸುತ್ತಾನೆ. ಪರಿಣಾಮವಾಗಿ ಈ ಸಮಯದಲ್ಲಿ ಬಹುಗ್ರಹಗಳನ್ನು ಒಟ್ಟುಗೂಡುವಿಕೆಯಿಂದ ಉಂಟಾಗುವ ಸಂಪರ್ಕವು ವಿಶಿಷ್ಟ ರೂಪವನ್ನು ಪಡೆಯುತ್ತವೆ. ಹಾಗೆ ವೃಷಭ ರಾಶಿಯವರಿಗೆ ಈ ಯೋಗದಿಂದ ಹೆಚ್ಚಿನ ಲಾಭ ಆಗಬಹುದು. ಆ ರಾಜಯೋಗವು ವೃಷಭ ರಾಶಿ ಎರಡನೇ ಅಂಶವನ್ನು ಸಕ್ರಿಯಗೊಳಿಸುತ್ತದೆ. ಆರ್ಥಿಕ ಬೆಳವಣಿಗೆಯ ಬಲವಾದ ಸಾಧ್ಯತೆಯಿಂದ ಹಳೆಯ ಹೂಡಿಕೆಗಳಿಂದ ಅನಿರೀಕ್ಷಿತ ಲಾಭದ ಸಾಧ್ಯತೆ ಇದೆ. ಇದರೊಂದಿಗೆ ಕುಟುಂಬ ಶಾಂತಿ ಕಾಪಾಡಿಕೊಳ್ಳುತ್ತದೆ. ಹಾಗೆ ವಿವಾಹ ಮುಂದಕ್ಕೆ ಹೋಗುತ್ತಾ ಇದ್ದರೆ ಈ ಸಾಧ್ಯತೆ ಕಡಿಮೆಯಾಗುತ್ತದೆ. ಹಾಗೆ ಉತ್ತಮ ಮಾನಸಿಕ ಸಮತೋಲನದಿಂದ ನಿರ್ಧಾರವನ್ನು ತೆಗೆದುಕೊಳ್ಳುವುದು ಸುಲಭವಾಗುತ್ತದೆ ಎಂದು ಸೂಚಿಸಲಾಗುತ್ತದೆ. ಹಾಗೆ ಮಿಥುನ ರಾಶಿಯವರ ಸಮಯವು ಬಹುಮುಖ್ಯ. ಮಿಥುನ ರಾಶಿ ಮೊದಲ ಮನೆಯಲ್ಲಿ ಗಜಕೇಶರಿ ಯೋಗ ರೂಪುಗೊಳ್ಳುತ್ತದೆ. ವ್ಯಕ್ತಿತ್ವದಲ್ಲಿ ಹೊಸ ಹೊಳಪು ಇರುತ್ತದೆ ಮತ್ತು ಆತ್ಮವಿಶ್ವಾಸ ಎರಡು ಪಟ್ಟು ಹೆಚ್ಚಾಗುತ್ತದೆ. ಕೆಲಸದ ಸ್ಥಳದಲ್ಲಿ ಪ್ರಗತಿ, ಕೆಲಸದಲ್ಲಿ ಮನ್ನಣೆ ಮತ್ತು ಮೆಚ್ಚುಗೆಯನ್ನು ಕಾಣಬಹುದು. ವಿಶೇಷವಾಗಿ ಮಾಧ್ಯಮ, ಬರವಣಿಗೆ ಮತ್ತು ಶಿಕ್ಷಣ ಕ್ಷೇತ್ರದಲ್ಲಿ ನೀವು ತೊಡಗಿದ್ದರೆ ಅಂತಹ ಜನರಿಗೆ ಈ ಸಮಯವನ್ನು ಪ್ರಾಯೋಗಿಕವಾಗಿ ಸುವರ್ಣ ಯೋಗವೆಂದು ಕರೆಯಬಹುದು. ಹಾಗೆ ಆರ್ಥಿಕ ಅಂಶದಲ್ಲಿ ಕೂಡ ಬಹಳಷ್ಟು ಸುಧಾರಣೆ ಸೃಷ್ಟಿ ಸೂಚನೆಗೊಳ್ಳುತ್ತದೆ. ಹಾಗಾಗಿ ಸ್ನೇಹಿತರೆ, ಈ ರಾಶಿಗಳು ಇಂದು ಅಂದರೆ ಜನವರಿ ಹದಿನ ಜನವರಿ ನಾಲ್ಕನೇದಿಂದ ಹದಿನೇಳನೇ ತಾರೀಕಿನ ಮೇಲ್ಪಟ್ಟು ಯಾವ ರೀತಿ ಬದಲಾವಣೆಗಳು ಆಗುತ್ತದೆ ಎನ್ನುವುದರ ಬಗ್ಗೆ ಮಾಹಿತಿಯನ್ನು ಈ ಒಂದು ವಿಡಿಯೋ ಮುಖಾಂತರ ಸ್ಟೆಪ್ ಬೈ ಸ್ಟೆಪ್ ಕೊಟ್ಟಿದ್ದೇನೆ. ಈ ವಿಡಿಯೋನ ಎಲ್ಲಿ ಸ್ಕಿಪ್ ಮಾಡಬೇಡಿ, ಪೂರ್ತಿ ಕೇಳಿದರೆ ಹೇಗೆ ಅಂತ ತಿಳಿಯಬಹುದು. ಹಾಗೆ ಮತ್ತೆ ಮುಂದಿನ ವಿಡಿಯೋದಲ್ಲಿ ನಿಮ್ಮನ್ನು ಭೇಟಿ ಮಾಡೋಣ. ಅಲ್ಲಿವರೆಗೂ ನನ್ನ ಚಾನಲ್ಗೆ ನೀವು ಹೊಸಬರಾಗಿದ್ದೀರಿ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. Thank you.